Hello, praise Lord, hallelujah, hallelujah. ನಿಮಗಾಗಿ ಪ್ರಾರ್ಥಿಸಿದ್ದೀನಿ, ಪ್ರಾರ್ಥಿಸ್ತೀನಿ, ಸಾಯೋ ತನಕ ಪ್ರಾರ್ಥಿಸ್ತೀನಿ. ನನ್ನ ಹತ್ರ ಇರೋದು ಯೇಸು ಪ್ರಾರ್ಥನೆ. ನಿಮಗಾಗಿ ಖಂಡಿತ ಪ್ರಾರ್ಥಿಸ್ತೇನೆ. ಎಲ್ಲ ದೆವ್ವ ಪೀಡೆಗಳು ಪಿಶಾಚಿಗಳು ಯೇಸು ನಾಮದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಲಿ ಅಂತ ಪ್ರಾರ್ಥಿಸ್ತೇನೆ. ಎಲ್ಲ ರೋಗ ಬಾಧೆಗಳು, ಎಲ್ಲ ಕೆಟ್ಟ ಕಣ್ಣುಗಳು, ಎಲ್ಲ ಅಸೂಯೆ ಕಣ್ಣುಗಳು, ಎಲ್ಲ ಮಾಟ ಮಂತ್ರ ಶಕ್ತಿಗಳೆಲ್ಲವೂ ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಇಲ್ಲಿ ಒಂದು ಇನ್ಸಿಡೆಂಟ್, ಮತ್ತಾಯನ ಸುವಾರ್ತೆ ಹದಿನೇಳು ಇಪ್ಪತ್ತೊಂದರಲ್ಲಿ ಯೇಸು ಹೇಳಿದರು, ನಿಮ್ಮಿಂದ ಅಸಾಧ್ಯವಾದದ್ದು ಒಂದೂ ಇರದು. ಯೇಸು ಶಿಷ್ಯಂದ್ರಿಗೆ ಹೇಳ್ತಾರೆ, ನಿಮ್ಮಿಂದ ಅಸಾಧ್ಯವಾದದ್ದು ಒಂದೂ ಇಲ್ಲ. ಈ ಬಗೆಯ ದೆವ್ವಗಳನ್ನ ಹೊರಗಟ್ಟಲು ಪ್ರಾರ್ಥನೆ ಮತ್ತು ಉಪವಾಸದಿಂದ ಮಾತ್ರ ಸಾಧ್ಯ. ಅಂದ್ರೆ ಪ್ರೀವಿಯಸ್ ಏನಾಗಿದೆ ಅಂದ್ರೆ, ಒಬ್ಬ ತಂದೆ ತನ್ನ ಮಗನನ್ನ ಕರ್ಕೊಂಡು, ಬಾಲಕನನ್ನ ಕರ್ಕೊಂಡು ಯೇಸುವಿನ ಶಿಷ್ಯಂದ್ರ ಹತ್ರ ಹೋಗ್ತಾರೆ. ಅವನಿಗೆ ಆ ರೋಗದಿಂದ ಬಿಡುಗಡೆ ಬೇಕು, ಮೂರ್ಛಾ ರೋಗದಿಂದ. ಇವ್ರು ಹೋಗಿ ಹೋಗ್ತಾರೆ, ಅವ್ರು ಎಷ್ಟು ಪ್ರೇಯರ್ ಮಾಡಿದ್ರು ಅದು ಹೋಗೋದಿಲ್ಲ. ಆಗ ಅವರು ಆ ಮಗುವನ್ನ ಕರ್ಕೊಂಡು ಯೇಸು ಹತ್ರ ಬರ್ತಾರೆ. ಬಂದು ಹೇಳ್ತಾರೆ, ನಿಮ್ಮ ಶಿಷ್ಯಂದ್ರ ಹತ್ರ ಕರ್ಕೊಂಡು ಹೋಗಿದ್ವಿ, ಅವ್ರು ಎಷ್ಟು ಪ್ರೇಯರ್ ಮಾಡಿದ್ರು ಏನೂ ಆಗ್ಲಿಲ್ಲ, ಅದಕ್ಕೆ ನಿಮ್ಮ ಹತ್ರ ಕರ್ಕೊಂಡ್ ಬಂದಿದೀವಿ. ಅದಕ್ಕೆ ಯೇಸು ಹೇಳಿದ್ರು. ಯೇಸು ಏನ್ ಮಾಡಿದ್ರು? ನೋಡಿದ್ರು, ಈ ಮೂರ್ಛಾ ರೋಗ ಹೇಗೆ ಬಂತು. ಯೇಸುವಿಗೆ ಗೊತ್ತಾಯ್ತು, ಇದೊಂದು ದೆವ್ವ, ಇದೊಂದು ಪೀಡೆ. ಯೇಸು ಆ ದೆವ್ವವನ್ನು ಓಡಿಸಿದ್ರು. ಏ ದೆವ್ವ ಬಿಟ್ಟು ಹೋಗು ಅಂದ್ರು. ಆ ದೆವ್ವ ಬಿಟ್ಟು ಹೋದಾಗ ಮೂರ್ಛೆ ರೋಗ ಬಿಟ್ಟೋಯ್ತು. ಇವಾಗ ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ, ಆ ಸ್ಕ್ಯಾನಿಂಗ್ ಈ ಸ್ಕ್ಯಾನಿಂಗ್ ಎಲ್ಲ ತೆಗ್ಸಿದ್ವಿ, ಆದ್ರೆ ರೋಗ ಯಾವುದೂ ಇಲ್ಲ. ಡಾಕ್ಟರ್ ಹೇಳ್ತಾರೆ ಏನೂ ಇಲ್ಲ ಇವನಿಗೆ, ಬಟ್ ನೋವು ಕಮ್ಮಿ ಆಗಿಲ್ಲ, ಹೊಟ್ಟೆ ನೋವು ಕಮ್ಮಿ ಆಗಿಲ್ಲ, ಬೆನ್ನೋವು ಕಮ್ಮಿ ಆಗಿಲ್ಲ. ನಾವು ಎಲ್ಲ ಸ್ಕ್ಯಾನಿಂಗ್ ಆಯ್ತು, ಎಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋದ್ವಿ, ಡಾಕ್ಟರ್ ಎಲ್ಲ ನೋಡಿ ಹೇಳ್ತಾರೆ ಏನೂ ಇಲ್ಲ, ಪ್ರಾಬ್ಲಮ್ಮೇ ಇಲ್ಲ. ಬಟ್ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಯೇಸು ಕಂಡಿಡಿದ್ರು. ಯೇಸು ಗೊತ್ತಾಯ್ತು ಇದು ಸೈತಾನ. ಯೇಸು ಹೇಳಿದ್ರು, ಏ ಮೂರ್ಛಾ ರೋಗವೆಂಬ ಸೈತಾನನೇ ಬಿಟ್ಟು ತೊಲಗಿಲ್ಲಿಂದ. ಯೇಸು ಮೂಲವನ್ನು ನೋಡ್ತಾರೆ. ಪಾರ್ಶ್ವವಾಯು ರೋಗಿಯನ್ನ ನಾಲ್ಕು ಜನ ಹೊತ್ಕೊಂಡು ಬಂದ್ರು, ಚಾವಣಿ ತೂತ ಮಾಡಿ ಇಳಿಸಿದ್ರು. ಯೇಸು ಇವನಿಗೆ ಸೌಖ್ಯ ಕೊಡಿ. ಯೇಸು ಅವನನ್ನು ನೋಡಿದ್ರು, ಅವನ ಈ ರೋಗಕ್ಕೆ ಕಾರಣ ಏನು ನೋಡಿದ್ರು. ಯೇಸು ಗೊತ್ತಾಯ್ತು, ಇವನ ಈ ಪಾರ್ಶ್ವವಾಯು ರೋಗಕ್ಕೆ ಕಾರಣ ಇವನ ಪಾಪ. ಬೈಬಲ್ ಹೇಳುತ್ತೆ ನೂರ ಏಳನೇ ಕೀರ್ತನೆ ಹದಿನೇಳನೇ ವಾಕ್ಯ, ಪಾಪ ಮಾಡಿ ರೋಗಿಗಳಾದರು.
ನಾನು ನೀವೆಲ್ಲ ಪಾಪ ಮಾಡಿಲ್ವಾ? ಆ ಪಾಪ ಒಂದಲ್ಲ ಒಂದು ರೀತಿಯಲ್ಲಿ ರೋಗ ಆಗಿಲ್ವಾ? ಬಟ್ ನೂರ ಏಳು ಇಪ್ಪತ್ತರಲ್ಲಿ ದೇವರು ತನ್ನ ವಾಕ್ಯವನ್ನು ಕಳುಹಿಸಿ ಸೌಖ್ಯಪಡಿಸಿದರು. ದೇವರ ವಾಕ್ಯ ಧ್ಯಾನದಿಂದ, ದೇವರ ವಾಕ್ಯದ ಆಲಿ ಆಲಿಸೋದ್ರಿಂದ ದೆವ್ವಗಳು ಬಿಟ್ಟು ಹೋಗುತ್ತೆ. ಆ ದೆವ್ವಗಳು ಬಿಟ್ಟು ಹೋದಾಗ, ಆ ಪಾಪಗಳು ಕ್ಷಮಿಸಲ್ಪಟ್ಟಾಗ ಪಾರ್ಶ್ವವಾಯು ರೋಗಿ ಎದ್ದು ನಡೆದ. ದೇವರು ಹೇಳ್ತಾರೆ, ಈ ಬಗೆಯ ದೆವ್ವಗಳನ್ನ ಹೊರಗಟ್ಟಲು ಪ್ರಾರ್ಥನೆ ಮತ್ತು ಉಪವಾಸ ಮಾಡುವುದನ್ನು ಬಿಟ್ಟರೆ ಬೇರೆ ಬೇರೆ ಮಾರ್ಗವಿಲ್ಲ. ತಪಸ್ಸು ಕಾಲದಲ್ಲಿ ಮಾತ್ರ ಉಪವಾಸ ಮಾಡಬೇಕು ಅಂತ ನಾನು ಹೇಳಲ್ಲ. ಸಮಸ್ಯೆಗಳು ಬಂದಾಗ ಉಪವಾಸವಿದ್ದು ಪ್ರಾರ್ಥಿಸಿರಿ. ನೋಡಿ, ಯೋನ ಪ್ರವಾದಿಗೆ ಸಮಸ್ಯೆ ಬಂತು. ಅವನು ಈ ದೇವರು ಹೇಳಿದ್ರು, ಹೋಗು ನಿನವೆಗೆ. ಅವನು ನಿನವೆಗೆ ಹೋಗ್ಲಿಲ್ಲ, ತಾರ್ಷಿಸ್ಗೆ ಹೋದ. ಯಾಕೆಂದ್ರೆ ಅವನಿಗೆ ದೇವರ ಕ್ಯಾರೆಕ್ಟರ್ ಗೊತ್ತು, ನನಗೂ ಯೇಸುವಿನ ಕ್ಯಾರೆಕ್ಟರ್ ಗೊತ್ತು. ಅವ್ರ ಪ್ರೀತಿ ಸ್ವರೂಪಿ, ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ, ಶಿಕ್ಷಿಸುವ ದೇವರಲ್ಲ. ನಿನ್ನ ಪಾಪ ನಿನ್ನನ್ನು ಶಿಕ್ಷಿಸುತ್ತೆ, ಆದ್ರೆ ಯೇಸು ನಿನ್ನನ್ನು ಶಿಕ್ಷಿಸುವುದಿಲ್ಲ. ನಿನ್ನ ಶಿಕ್ಷೆಯನ್ನ ತಾನು ಹೊತ್ಕೊಂಡ್ರು. Praise the Lord. ಇವನು ತಾರ್ಷಿಸ್ಗೆ ಹೋದ. ಆದ್ರೆ ಹೋಗುವ ದಾರಿಯಲ್ಲಿ ಸಮುದ್ರ ಬಿರುಗಾಳಿ ಬೀಸ್ತು, ಅಲ್ಲೋಲ ಕಲ್ಲೋಲವಾಯಿತು. ಅವನೇ ಹೇಳ್ದ, ನನ್ನನ್ನು ತೆಗೆದು ಸಮುದ್ರದಲ್ಲಿ ಹಾಕ್ರಿ, ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಹಾಕಿದ್ರು, ಬಿರುಗಾಳಿ ನಿಂತೋಯ್ತು, ತಿಮಿಂಗಲ ಬಂದು ನುಂಗ್ತು. ಎರಡನೇ ಅಧ್ಯಾಯದಲ್ಲಿ ಯೋನ ದೀರ್ಘದರ್ಶಿ ಎರಡು ಹತ್ತರಲ್ಲಿ ಯೋನ ಏನ್ ಮಾಡ್ದ? ಮೀನಿನ ಹೊಟ್ಟೆಯಲ್ಲಿ ಸ್ತುತಿ ಮಾಡಿ ಪ್ರಾರ್ಥನೆ ಮಾಡ್ದ. ಪ್ರಾರ್ಥನೆ ಜೀರ್ಣ ಮಾಡಕ್ಕಾಗ್ಲಿಲ್ಲ. ಹೊಟ್ಟೆಯೊಳಗೆ ಡ್ಯಾನ್ಸ್ ಮಾಡ್ದ ದಾವೀದನಂತೆ. ಅವನಿಗೆ ಜೀರ್ಣ ಆಗ್ಲಿಲ್ಲ. ಕೊನೆಗೆ ದೇವರು ಹೇಳಿದ್ರು, ಇವನು ಕರ್ಕೊಂಡೋಗಿ ನಿನೆವೆ ಪಟ್ಟಣದ ಪಕ್ಕದಲ್ಲಿ ವಾಂತಿ ಮಾಡು. ಇವನನ್ನು ವಾಂತಿ ಮಾಡ್ತು. ದೇವರ ಉದ್ದೇಶವನ್ನ ದೇವರು ನಡೆಸ್ತಾರೆ. ನಿನ್ನನ್ನ ದೇವರು ಒಂದು ಉದ್ದೇಶವಾಗಿ ಈ ಭೂಮಿಗೆ ಬಿಟ್ಟಿದ್ದಾರೆ. ದೇವರು ಹೇಳ್ತಾರೆ ಜೆರೆಮಿಯ ಇಪ್ಪತ್ತೊಂಬತ್ತು ಹನ್ನೊಂದು, ನಿನ್ನ ಬಗ್ಗೆ ನನಗೊಂದು ಒಳ್ಳೆ ಆಲೋಚನೆ ಇದೆ. ಒಳ್ಳೆ ಆಲೋಚನೆ. ದೇವರ ಚಿತ್ತೆಯನ್ನು ಹುಡುಕಬೇಕು. ಗೆತ್ಸೆಮನೆ ತೋಟದಲ್ಲಿ ದೇವರು ಯೇಸು ಸ್ವಾಮಿ ಪ್ರಾರ್ಥಿಸಿದ್ರು, ನನ್ನ ದೇವರೇ ನನ್ನಿಂದ ಈ ಪಾನಪಾತ್ರೆಯನ್ನು ತೆಗೆದಾಕ್ಬಿಡು, ಆದರೂ ನಿಮ್ಮ ಚಿತ್ತವೇ ನೆರವೇರಲಿ. ದೇವರ ಚಿತ್ತದಂತೆ, ದೇವರ ಚಿತ್ತ. ಯೇಸು ಹೇಳ್ತಾರೆ, ಕೆಲವು ದೆವ್ವ ಪೀಡೆಗಳು ನಿಮ್ಮನ್ನು ಬಿಟ್ಟು ಹೋಗ್ಬೇಕಾದ್ರೆ ಉಪವಾಸವಿದ್ದು ಪ್ರಾರ್ಥಿಸಿರಿ. ನಿನವೆ ಪಟ್ಟಣಕ್ಕೆ ಹೋದ ಯೋನ ಅಲ್ಲಿ ಘೋಷಿಸ್ದ, ಕೇವಲ ನಲವತ್ತು ದಿನದಲ್ಲಿ ನಿಮ್ಮ ಪಟ್ಟಣ ಇದೇ ಕಾಮ ಮೋಹ ಬೆರು ಹೊಡೆದಾಟ ಬಡದಾಟ ಪಾಪ ತುಂಬಿದೆ, ನಲವತ್ತು ದಿನದಲ್ಲಿ ಸುಟ್ಟೋಗುತ್ತೆ. ನಲವತ್ತು ದಿನದಲ್ಲಿ ನಿಮ್ಮ ನಿನವೆ ಪಟ್ಟಣನೇ ಇರಲ್ಲ. ಅಲ್ಲಿದ್ದವರೆಲ್ಲ ಕೇಳುದು, ಹೌದು, ಅನ್ಯಾಯ ನಡೀತಾ ಇದೆ, ಅಕ್ರಮ ನಡೀತಾ ಇದೆ, ಕಾಮ ಮೋಹ ಸಲಿಂಗ. ಅಲ್ಲಿದ್ದವರೆಲ್ಲ ತೀರ್ಮಾನ ಮಾಡಿದ್ರು, ನಾವು ಉಪವಾಸ ಪ್ರೇಯರ್ ಮಾಡೋಣ. ಎಲ್ಲರೂ ಉಪವಾಸ ಮಾಡಿದ್ರು. ರಾಜ ಉಪವಾಸ ಮಾಡ್ದ, ರಾಜ ಅನೌನ್ಸ್ ಮಾಡ್ದ. ಇಲ್ಲಿದ್ದ ದನ ಕರುಗಳು, ಎತ್ತು, ಎಮ್ಮೆ, ನಾಯಿ ಎಲ್ಲವೂ ಉಪವಾಸ. ನಲವತ್ತು ದಿನ ಉಪವಾಸ. ಬೈಬಲ್ನಲ್ಲಿ ಕೊನೆಗೆ ಹೇಳ್ತಾ ಇದೆ, ದೇವರು ಇವರ ಉಪವಾಸ ಪ್ರಾರ್ಥನೆ ನೋಡಿ ಇವರಿಗೆ ಆ ಶಿಕ್ಷೆಯಿಂದ ಬಿಡುಗಡೆ ಕೊಡ್ತಾರೆ. ಹಾಗೆ ಕೆಲವು ದೆವ್ವ ಪೀಡೆ ಪಿಶಾಚಿಗಳು ಶಾಪಗಳು ನಿಮ್ಮನ್ನು ನಿಮ್ಮ ಊರನ್ನು ಬಿಟ್ಟು ಹೋಗಬೇಕು ಅಂದ್ರೆ ಉಪವಾಸವಿದ್ದು ಪ್ರಾರ್ಥಿಸಿರಿ. ಉಪವಾಸ ಅಂದ್ರೆ ಊಟ ಬಿಡೋದು, ಅದೇ ನಮಗೆ ಗೊತ್ತಿರೋದು, ಅಥವಾ ಮಾಂಸ ಬಿಡೋದು ಅಲ್ಲ. ದೇವರು ಹೇಳ್ತಾರೆ ಯೆಶಾಯ ಐವತ್ತೆಂಟು ಎರಡರಿಂದ ಉಪವಾಸ ಅಂದ್ರೆ ಏನು? ನೀವು ಊಟ ಬಿಡೋದು ಉಪವಾಸ ಅಲ್ಲ. ಕೆಲವು ರೀತಿಗೆ ಫ್ಯಾಷನ್, ತೆಳ್ಳಗಾಗೋದಕ್ಕೆ ನಲವತ್ತು ದಿನ ಉಪವಾಸ, ಅಥವಾ ರೋಗ ಸೌಖ್ಯಕ್ಕಾಗಿ, ಅದಕ್ಕಲ್ಲ, ಪ್ರಾರ್ಥಿಸೋದಕ್ಕಾಗಿ. ಯೇಸು ಸ್ವಾಮಿ ನಲವತ್ತು ದಿನ ರಾತ್ರಿ ಹಗಲು ಪ್ರಾರ್ಥಿಸಿ ಉಪವಾಸ ಮಾಡಿದ್ರು. ದೇವರ ಜೊತೆಗೆ ಉಪವಾಸ ಅಂದ್ರೆ ದೇವರ ಜೊತೆಗೆ ವಾಸ. ಇಪ್ಪತ್ ನಲವತ್ತು ದಿನ ಮಾಡಿದ್ರು. ಕೊನೆಗೆ ಹಸಿವಾಯ್ತು. ಹಸಿವಾದಾಗ ಸೈತಾನ ಬಂದ, ಆಗ್ಲೂ ಶೋಧನೆ ಮಾಡ್ದ, ನೀ ದೇವರ ಮಗನೇ ಆಗಿದ್ದರೆ ಈ ಕಲ್ಲನ್ನ ರೊಟ್ಟಿ ಮಾಡಿ ತಿನ್ನು. ದೇವರವನನ್ನು ಓಡಿಸಿದ್ರು. ಮೂರು ಶೋಧನೆ ಕೊಟ್ಟ, ದೇವರು ಮೂರನ್ನು ಗೆದ್ರು. ಗೆಟ್ ಔಟ್ ಅಂದ್ರು. ಸೈತಾನನೇ ತೊಲಗಿಲ್ಲಿಂದ, ಅವನನ್ನ ಹೆದರ್ಬೇಡಿ, ಗದರಿಸ್ರಿ, ಹೋಗು ಅಂದ್ರಿ. ಸ ಯೇಸು ನಾಮದಲ್ಲಿ ಹೇಳ್ರಿ. ಅವನ್ ಬಿಟ್ಟು ಹೋದ. ದೇವದೂತರು ಬಂದು ಟ್ರೀಟ್ ಮಾಡಿದ್ರು. ಅದಕ್ಕೆ ಯೆಶಾಯ ಐವತ್ತೆಂಟನೇ ಅಧ್ಯಾಯ ಮೂರರಿಂದ ನೀವು ಓದ್ಕೊಂಡು ಹೋಗ್ರಿ. ಏನು ಉಪವಾಸ ಎಂದರೆ ಕೇಡಿನ ಬಂಧನಗಳನ್ನು ಬಿಚ್ಚುವುದು, ಕೇಡಿನ ಬಂಧನಗಳನ್ನು ಬಿಚ್ಚುವುದು, ನೊಗದ ಕಣಿಗಳನ್ನು ಕಳಚುವುದು. ನೊಗ ಅಂದ್ರೆ ಬಂಧಿಸಲ್ಪಟ್ಟಿರುತ್ತೆ. ಯಾರೇ ಇವರಿಗೆ ಸಾಲನೋ ಅಥವಾ ಏನೋ ಒಂದು ಕೊಟ್ಟಿರ್ತೀಯ, ಅದು ಬಡ್ಡಿ, ಅದು ಇದು ಯಾವುದೋ ಒಂದು ಬಿಡೋದು. ಆಮೇಲೆ ಜಜ್ಜಿ ಹೋದವರಿಗೆ ಬಿಡುಗಡೆ ಮಾಡುವುದು, ನೊಗಗಳನ್ನ ಮುರಿಯುವುದು. ನೊಗ ಅಂದ್ರೆ ಗೊತ್ತಲ್ಲ, ಭಾರ. ಹಸಿದವರಿಗೆ ಅನ್ನ ಹಂಚುವುದು, ಅಲಿಯುತ್ತಿರುವವರಿಗೆ ಬಡವರಿಗೆ ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯವರಿಗೆ ವಸ್ತ್ರ ಕೊಡುವುದು, ನಿನ್ನಂತೆಯೇ ನರನಾಗಿರುವವರಿಗೆ ಪ್ರೀತಿಯಿಂದ ಮಾತಾಡುವುದು.
ಇದೆಲ್ಲ ಮಾಡಬೇಕು. ನಾನು ನಿನ್ನೆ ಒಬ್ಬರ ಹತ್ರ ಹೋದೆ, ಅವರಂದ್ರೆ ಉಪವಾಸ ಪ್ರೇಯರ್ ಬ್ರದರ್, ನಾನು ಫಾರ್ಟಿ ಡೇಸ್ ಮಧ್ಯಾಹ್ನ ಊಟ ಮಾಡಲ್ಲ. ನನಗೆ ಅವ್ರ ಬಗ್ಗೆ ಗೊತ್ತು. ನಾನಂದೆ, ಸರಿ ಊಟ ಬಿಡ್ತೀರಾ ಕರೆಕ್ಟ್, ಇಂಥವ್ರ ಹತ್ರ ಮಾತು ಬಿಟ್ಟಿದ್ದೀರಲ್ಲ ಸರಿ ಆದ್ರ? ಇಲ್ಲ ಇಲ್ಲ, ನಾನು ಅವರಿಗಾಗಿ ಪ್ರೇಯರ್ ಮಾಡ್ತಾ ಇದ್ದೀನಿ, ಅವನೇ ಬಂದು ನನ್ನ ಕಾಲು ಹಿಡಿಬೇಕು. ಉಪವಾಸಕ್ಕೆ ಮೀನಿಂಗ್ಲೆಸ್. ಯಾಕೆ ನಾನು ಹೇಳಿದೆ, ನಾನು ಬಹಳ ವರ್ಷದ ಹಿಂದೆ ಮಂಗಳೂರಿಗೆ ಧ್ಯಾನಕ್ಕೆ ಹೋಗ್ತಾ ಇದ್ದೆ. ಹೋಗುವಾಗ ನಮ್ಮ ಕಾರ್ ಪಂಚರ್ ಆಯಿತು. ಅಲ್ಲಿರೋ ವರ್ಕ್ಶಾಪು, ಅಲ್ಲಿಗೆ ಹೋಗಿ ಟೈರ್ ತಗೊಂಡೋದ್ವಿ. ಅವ್ರು ನನ್ನ ನೋಡಿದ ತಕ್ಷಣ ಬ್ರದರ್ ಬಂದರು ಬ್ರದರ್ ಬಂದರು ಅಂತ ಮನೆ ಕರ್ಕೊಂಡೋದ್ರು. ಮನೆಗೆ ಹೋದ್ರೆ ಬೆಡ್ರಿ ನನ್ನ ಒಂದು ಅಮ್ಮ, ಅಮ್ಮನ ಸೊಂಟದ ಕೆಳಗೆ ಪಾದದವರೆಗೆ ಬೆರು ಕರಿ ಕೀವುಗುಳ್ಳೆ, ಯಾವ ಮಾತ್ರನೂ ಸೆಟ್ ಆಗ್ತಾ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡು ಹೋದ್ರು ಸರಿ ಆಗ್ತಾ ಇಲ್ಲ. ನಾ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸ್ದೆ. ಅವಾಗ ದೇವರಂದ್ರು, ಇವ್ರು ಯಾರ ಮೇಲೂ ದ್ವೇಷ ಇದೆ. ನೋಡಿದ್ರೆ ಈ ಹೆಂಗಸು ಕರಿಸ್ಮ್ಯಾಟಿಕ್ ಹೆಂಗಸು, ಬೆಳಿಗ್ಗೆ ಬಲಿಪೂಜೆಗೆ ಹೋಗೋ ಹೆಂಗಸು, ಸಾಯಂಕಾಲ ಶಿಲ್ಬ್ಯಾದಿಗೆ ಹೋಗೋ ಹೆಂಗಸು, ಎಲ್ಲ ಮಾಡಿದ್ರು ಕೂಡ ಕೌನ್ಸಿಲಿಂಗ್ ಮಾಡಿಸ್ಕೊಂಡಿದ್ದಾರೆ, ಎಲ್ಲ ಇದೆ, ಕನ್ಫ್ಯೂಷನ್ ಆಗಿದೆ. ನನಗೆ ತಲೆ ಮೇಲೆ ಕೈ ಇಟ್ಟಾಗಿ ಹೇಳಿದ್ರು, ಇವರು ಪಕ್ಕದ ಮನೆಯವರ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ, ಮಾತಾಡಲ್ಲ. ಅವ್ರು ಯಾರು? ಅವರು ಬ್ರಾಹ್ಮಣ್. ಅವ್ರು ಸುಮ್ಮನೆ ಮಾತಿಗೆ ಹೋದ್ರೆ ಜಗಳನೇ ಬರ್ತಾರೆ, ಅದಕ್ಕೆ ಅವ್ರು ಕಂಡ್ರಾಗಲ್ಲ ನನಗೆ. ತಕ್ಷಣ ಆ ಅಮ್ಮನ ಮಗ ಹೇಳ್ದ, ಅಮ್ಮ ಯಾವಾಗಲೂ ಕಿಟಕಿ ಹತ್ರ ಹೋಗಿ ನಿಂತ್ಕೊಂಡು ಪಕ್ಕದ ಮನೆಯವರಿಗೆ ಬೈ ಬೈ ಬೈತಾರೆ ಬರೋದು. ನಾನಂದೆ, ನೀವು ಅವರಿಗೆ ರಾಜಿ ಆದ್ರೆ ನಿಮ್ಮ ಪ್ರಾರ್ಥನೆ ದೇವರಿಗೆ ಸಲ್ಲತ್ತೆ. ಮತ್ತಾಯ ಐದು ಇಪ್ಪತ್ಮೂರು, ನೀನು ಪ್ರಾರ್ಥನೆಗೆ ಬರುವಾಗ ನಿನ್ನ ಮೇಲೆ ಯಾರಿಗಾದರೂ ವಿರೋಧವಿದ್ದರೆ ನಿನ್ನ ಬಲಿವಸ್ತುವನ್ನು ಅಲ್ಲೇ ಇಟ್ಟು ಮೊದಲು ಹೋಗಿ ರಾಜಿಯಾಗು. ರಾಜಿಯಾಗದೆ ನೀನು ಮಾಡುವ ಪ್ರಾರ್ಥನೆಗೆ ಬೆಲೆ ಇಲ್ಲ. ನಿಮಗೆ ಈ ರೋಗ ಸೌಖ್ಯ ಬೇಕಾ? ಸಣ್ಣದ್ರಲ್ಲಿ ಸ್ಟಾರ್ಟ್ ಆಯಿತು, ಪಾದದಲ್ಲಿ, ಈಗ ಸೊಂಟದವರೆಗೆ ಬಂದಿದೆ, ತಲೆ ಬುಡೆ ಬುರುಳೆ ತನಕ ಬಂದು ಬಿಡುತ್ತೆ. ಕರಿ ಗುಳ್ಳೆ, ಕರಿ ಕಿವು. ಬ್ರದರ್, ನಾನೇನ್ ಮಾಡ್ಬೇಕು? ದೇವರು ಹೇಳ್ತಿದ್ದಾರೆ ರಾಜಿ ಆಗ್ಬೇಕು. ಆಯ್ತು, ಕರ್ಕೊಂಡ್ ಬಂದ್ವಿ. ಇಬ್ಬರಿಗೂ ಮಾತಾಡಿ ರಾಜಿ ಮಾಡಿದೆ ನಾನು. ಇನ್ನು ಮುಂದೆ ದ್ವೇಷ ಬೇಡ, ರಾಜಿ ಆಗ್ಬಿಡಿ. ರಾಜಿ ಆಯ್ತು. ಒಂದೆರಡು ಮೂರು ವರ್ಷ ಬಿಟ್ಟು ಮತ್ತೆ ನಾನು ಅದೇ ದಾರಿಯಲ್ಲಿ ಹೋಗುವಾಗ ಆ ಅಮ್ಮ ಹೇಗಿದ್ದಾರೆ ಅಂತ ವಿಚಾರಿಸಿದೆ. ಅವರಂದ್ರು, ಪಾದದಲ್ಲಿ ಇನ್ನೂ ಇದೆ ಬ್ರದರ್, ಮೈಯಲ್ಲಿರುವುದೆಲ್ಲ ಹೋಯ್ತು, ಪಾದದಲ್ಲಿದೆ. ಯಾಕೆ? ಮತ್ತೆ ಹೋದೆ, ಪ್ರೇಯರ್ ಮಾಡಿದೆ. ನನಗೆ ಗೊತ್ತಾಯ್ತು, ಇವರು ಹೃದಯದಿಂದ ಕ್ಷಮಿಸಿಲ್ಲ, ಬ್ರದರ್ ಹೇಳಿದ್ರು ಅಂತ ಕ್ಷಮಿಸಿದ್ದಾರೆ. ಯೇಸುವಿಗಾಗಿ ಕ್ಷಮಿಸಬೇಕು. ಕೊಲೋಸಿ ಮೂರು ಹದಿಮೂರು, ತಪ್ಪು ಹೊರಿಸಲು ಕಾರಣವಿದ್ದರೂ ಯೇಸು ಕ್ಷಮಿಸಿದಂತೆ ಕ್ಷಮಿಸಿ.
ಮಾತಾಡ್ತಾರೆ ಈಗ ಕ ಏನೋ ಕಾಟಾಚಾರಕ್ಕೆ, ಆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಹ್ಞೂ. ಅವ್ರ ಮನೇಲಿ ಏನಾದ್ರು ಸತ್ತೋದ್ರ ಕೋಳಿ ಗಿಳಿಗಳು ಹಂಗೆ ಆಗ್ಬೇಕು. ಅವ್ರ ಮನೇಲಿ ಯಾರು ದೊಡ್ಡವ್ರು ಸತ್ರೆ ನನಗೆ ಮಾಡಿದ್ಲಲ್ಲ ಅದಕ್ಕೆ ಹಂಗೆ. ಇನ್ನೂ ಒಳಗಡೆ ಸಿಟ್ಟು ನಂದು ಅದನ್ನು ತೆಗೆದಾಕ ದೇವರಿಗೆ ತಗೊಂಡು ಸಮರ್ಪಿಸ್ರಿ. ಆಮೇಲೆ ಅವರು ಹೋಯ್ತು, ಅವರಿಗೆ ಬಿಟ್ಟೋಯ್ತು, ಅದೆಲ್ಲ ಬಿಟ್ಟೋಯ್ತು. ಬಿಡಬೇಕಾಗಿದ್ದೇನೋ ದ್ವೇಷ. ಊಟ ಮಾಡುವುದಕ್ಕೆ ಉಡು ಊಟ ಮಾಡೋದು ಬಿಡೋದಕ್ಕಿಂತ ದ್ವೇಷ ಬಿಡಿ, ದ್ವೇಷ ಬಿಡಿ. ಯಾರ ಮೇಲೆ ನೋಡಿ ಯೋಚನೆ ಮಾಡಿ, ಯಾರ ಮೇಲೆ ದ್ವೇಷ ಇದೆ ಅವರನ್ನ ಕ್ಷಮಿಸಿ. ನೀ ದ್ವೇಷ ಇಟ್ಕೊಂಡು ಸ್ವರ್ಗಕ್ಕೆ ಬಿಡ್ತಾರ ನಿನ್ನನ್ನು? ಆ ದ್ವೇಷ ನಿನ್ನ ಮಕ್ಕಳ ಮೇಲೆ ರೋಗ ಆಗತ್ತೆ, ಮೂರು ನಾಲ್ಕು ತಲೆಮಾರಿಗೆ ರೋಗ ಆಗತ್ತೆ. ಪ್ರಧಾನವಾದ ಕಟ್ಟಳೆ ನಿನ್ನಂತೆಯೇ ನಿನ್ನ ನೆರೆಯವರನ್ನ ಪ್ರೀತಿಸು. ಆ ಕಟ್ಟಳೆಗೆ ವಿರುದ್ಧವಾದ ಪಾಪ ದ್ವೇಷ. ಊಟ ಬಿಡೋದಲ್ಲ, ಊಟ ಬಿಡಿ, ಆದರೆ ಊಟದ ಜೊತೆಗೆ ದ್ವೇಷ ಬಿಡಿ. ಕುಡಿತ ಬಿಡೋದು, ಕುಡಿತ ಬಿಡೋದ್ಕಿಂತ ಅಹಂಕಾರ ಬಿಡೋದು. ನಾನು, ನನ್ನ ಹಣ, ನನ್ನ ಆಸ್ತಿ, ನನ್ನ ಬಂಗ್ಲೆ ಎಲ್ಲ ಎಂತೆಂಥ ಕೋಟ್ಯಾಧೀಶ್ವರರು ಆರೋಗ್ಯ ಇಲ್ದಂಗೆ ಸಾಯ್ತಾ ಇದ್ದಾರೆ. ಎಂಬತ್ತು ತೊಂಬತ್ತು ವರ್ಷ ಅಷ್ಟೇ ಇರೋದು ಜೀವನ. ಇದಾದ್ಮೇಲೆ ಮತ್ತೊಂದು ಜೀವನ ಇದೆ. ಯೋಹಾನ ಹದ್ನಾಲ್ಕು ಒಂದು ಎರಡು ದೇವರು ಹೇಳಿದ್ರು, ಸ್ವರ್ಗದಲ್ಲಿ ನಿಮ್ಗೊಂದು ಬಿಡಾರ ಇದೆ, ಅಲ್ಲಿ ಸಾವಿಲ್ಲ, ಅಲ್ಲಿ ರೋಗವಿಲ್ಲ, ಅಲ್ಲಿ ಹಸಿವಿಲ್ಲ, ಅಲ್ಲಿ ಆನಂದ ಆನಂದ ಆನಂದ. ಅಲ್ಲಿಗೆ ಹೇಮ್ ಇಟ್ಕೊಳ್ಳಿ, ಅಲ್ಲಿಗೆ ಟಿಕೆಟ್ ತಗೊಳ್ಳಿ, ಹಸಿದವರಿಗೆ ಕೊಡಿ, ವಸ್ತ್ರವಿಲ್ಲದವರಿಗೆ ಕೊಡಿ, ರೋಗಿಗಳಿಗೆ ಕೊಡಿ, ದೇವರ ಮಹಿಮೆಗಾಗಿ ಕೊಡಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ದುಶ್ಚಟಕ್ಕಿಂತ ಅಸೂಯೆ ಬಿಡಿ, ದುಶ್ಚಟಕ್ಕಿಂತ ಅಸೂಯೆ ಬಿಡಿ, ಕುಡಿತಕ್ಕಿಂತ ಅಹಂಕಾರ ಬಿಡಿ, ಊಟ ಬಿಡುವುದಕ್ಕಿಂತ ದೇಶ ದ್ವೇಷ ಬಿಡಿ, ಕಾಮೋಹಕ್ಕಿಂತ ಆ ಬಿಡಿ. ಇವತ್ತು ಬರೋ ಮಾಧ್ಯಮಗಳು, ಮೊಬೈಲ್, ಟಿವಿ, ಸೆಕ್ಸ್ ಬರ್ತಾ ಇದೆ. ಬೇಡ ಅಂದ್ರೂ ಆಗ್ತಾರೆ ಅವರು, ಯಾರಾದ್ರೂ ಹಾಕಿರ್ತಾರೆ. ಅದನ್ನ ಯೋಬ ಹೇಳ್ತಾನೆ, ನಾನು ಇನ್ನು ಮುಂದೆ ಹುಡುಗಿಯರನ್ನ ಕಾಮದ ದೃಷ್ಟಿಯಲ್ಲಿ ನೋಡಲ್ಲ, ತೀರ್ಮಾನ ತಗೊಂಡಿದ್ದೀನಿ. ಹಂಗೆ ತೀರ್ಮಾನ ತಗೊಳ್ಳಿ, ತೀರ್ಮಾನ ತಗೊಳ್ಳಿ. ಕೆಟ್ಟ ಮಾತು, ಬಾಯಲ್ಲಿ ಕೆಟ್ಟ ಮಾತುಗಳು ಬರೋದು ಬೇಡ. ಪರದೂಷಣೆ ಮಾತು, ಅವ್ರು ಸರಿ ಇಲ್ಲ, ಇವರು ಸರಿ ಇಲ್ಲ, ಈ ಮಾತು ನಿನ್ನನ್ನ ನೀನೇ ಕೊಲ್ತೀಯ. ನಿನ್ನ ಬಾಯಿಂದ ಬರೋ ಒಂದೊಂದು ಮಾತಿಗೂ ಒಂದು ದಿನ ಉತ್ತರ ಕೊಡಬೇಕಾಗತ್ತೆ. ನೀನು ಬಿಡಬೇಕಾಗಿದ್ದು ಕೆಟ್ಟ ಮಾತುಗಳು, ದುಷ್ಟ ಮಾತುಗಳು, ದೂಷಣೆ ಮಾತುಗಳು, ನಿಂದನೆ ಮಾತುಗಳು. ಸಿಟ್ಟು ಸೆಡವಿಗಿಂತ ಹೊಡೆದಾಟ ಬಿಡಿ. ಸಿಟ್ಟು ಎಲ್ಲಿಗೆ ಹೋಗ್ತಾರೆ ಮತ್ತೆ? ನಾನು ಇವತ್ತು ಎರಡು ಮೂರು ಜೈಲಿಗೆ ಹೋಗಿ ರಿಟ್ರೀಟ್ ಕೊಟ್ಟಿದ್ದೀನಿ. ಅಲ್ಲಿದ್ದವರೆಲ್ಲ ಹೊಡಿಬೇಕು ಅಂತ ಹೊಡೆದಿಲ್ಲ, ಸಿಟ್ಟಿನಿಂದ ಹೊಡೆದಿರೋದು. ಯೇಸುವೇ, ನನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡಿ, ಯೋಚನೆ ಮಾಡಿ. ಕೋಪ ಬಂದರೂ ಪಾಪ ಮಾಡಬೇಡಿ. ಸೂರ್ಯಾಸ್ತಮದ ಒಳಗೆ ರಾಜಿಯಾಗ್ರಿ. ಸಿಟ್ಟು ಒಳ್ಳೇದಲ್ಲ. ಸಿಟ್ಟಿನಲ್ಲಿ ಕುಯ್ದ ಮೂಗು ಸಮಾಧಾನದಲ್ಲಿ ಅಂಟಲ್ಲ. ದುಂದು ವೆಚ್ಚ ಮಾಡೋದಕ್ಕಿಂತ ಬಡವರ ಹಸಿವನ್ನ ನೀಗಿಸಿ. ನೋಡ್ಬೇಕು, ಈ ಕೋಟ್ಯಾಧೀಶ್ವರರು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ ಯಾವುದೋ ಒಂದು ಫಂಕ್ಷನ್ಗೆ. ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ಒಂದು ಭಾಗ ಬಡವರಿಗೆ ಕೊಡಿ. ಪರಲೋಕದ ಬಾಗಿಲನ್ನು ತೆರೆದು ತುಂಬಿ ತುಳುಕುವಷ್ಟು ದೇವರು ನಿಮಗೆ ಕೊಡ್ತಾರೆ. ಬೆತ್ತಲೆ ನೋಡುವುದಕ್ಕಿಂತ ವಸ್ತ್ರವಿಲ್ಲದವರಿಗೆ ವಸ್ತ್ರ ಕೊಡಿ. ಫೋ ಕೆಲವರು ಒಂದು ಹಠ, ಅವರಲ್ಲಿ ಫೋನ್ ಇದೆ, ಫೋನೇ ಮಾಡಲ್ಲ. ಅವ್ರು ಮಾಡ್ದಿದ್ರೇನಂತೆ, ನೀವು ಮಾಡಿ. ನಿನ್ನ ದೊಡ್ಡತನ ಅದು. ಅವನ ಮನೆ ಫೋನ್ ಇದೆ, ಒಂದು ಫೋನ್ ಮಾಡಲ್ಲ, ನೀನು ಮಾಡಿ, ಫೋನ್ ಮಾಡಿ. ನಾನು ಹಂಗೆ ಮಾಡೋದು. ನನ್ನ ಸ್ನೇಹಿತರು ಅಥವಾ ನನ್ನ ಬಂಧುಗಳು, ಒಡ ಹುಟ್ಟಿದವರು ಫೋನ್ ಮಾಡಲಿಲ್ಲ ಅಂದರೆ ನಾನೇ ಮಾಡ್ಬಿಡ್ತೀನಿ. ನಾವು ಸಣ್ಣವರಾದರೂ ಪರವಾಗಿಲ್ಲ, ದೇವ್ರ ಮುಂದೆ ದೊಡ್ಡವರಾಗ್ತೀವಿ ನಾವು. ಇವತ್ತೇ ಈಗಲೇ ಫೋನ್ ಮಾಡಿ. ಮಾತು ಬಿಟ್ಟಿದ್ರೆ ಮಾತಾಡಿ ಫೋನಲ್ಲಿ. ಶಪಿಸಿದವರನ್ನು ಆಶೀರ್ವದಿಸಿ, ಕೇಡು ಮಾಡಿದವರಿಗೆ ಒಳ್ಳೆಯದನ್ನು ಮಾಡಿ. ದೇವರ ವಾಕ್ಯ ಮತ್ತಾಯ ಐದನೇ ಅಧ್ಯಾಯದಲ್ಲಿ, ನಿನಗೆ ಕೇಡು ಮಾಡಿದವರಿಗೆ ಒಳ್ಳೇದು ಮಾಡಿ. ಲೂಕ ಆರನೇ ಅಧ್ಯಾಯ, ನಿನ್ನ ಶಪಿಸಿದವರನ್ನ ಆಶೀರ್ವದಿಸಿರಿ. ಸುಳ್ಳು ಬಿಡಿ, ಸತ್ಯವನ್ನು ನುಡಿಯಿರಿ. ಸ್ವಾರ್ಥ ಬಿಡಿ, ದಾನ ಮಾಡಿ. ನಿನ್ನ ಹತ್ರ ದೇವರು ಸಿಕ್ಕಾಪಟ್ಟೆ ಕೊಟ್ಟಿದ್ದರೆ ದೇವರ ಮಹಿಮೆಗಾಗಿ ಖರ್ಚು ಮಾಡಿ, ಬಡ ಬಗ್ಗರಿಗಾಗಿ ಖರ್ಚು ಮಾಡು, ಅನಾಥರಿಗಾಗಿ ಖರ್ಚು ಮಾಡಿ. ಯೇಸು ಹೇಳ್ತಾರೆ, ನಾನು ಹಸಿದಿದ್ದೆ, ನನಗೆ ಊಟ ಕೊಟ್ಟಿರಿ, ಬಾಯಾರಿದ್ದೆ ಕುಡಿಯಲು ನೀರು ಕೊಟ್ಟಿರಿ, ವಸ್ತ್ರವಿರಲಿಲ್ಲ ವಸ್ತ್ರ ಕೊಟ್ಟಿರಿ. ಹೀಗೆ ಮಾಡುವಾಗ ಅದು ನನಗೆ ಮಾಡ್ದಂತೆ. ಪ್ರತಿ ವ್ಯಕ್ತಿ ವ್ಯಕ್ತಿಯಲ್ಲಿ ಯೇಸು ಇದ್ದಾರೆ. ಕೊಲೊಸ್ಸೆ ಮೂರು ಹನ್ನೊಂದು, ಪ್ರತಿ ವ್ಯಕ್ತಿಯಲ್ಲಿ ಯೇಸು ಇದ್ದಾರೆ. ಹಸಿದವನೊಬ್ಬರಿಗೆ ನೀನು ಅನ್ನ ಕೊಟ್ಟಾಗ ಯೇಸುವಿಗೆ ಕೊಟ್ಟದ್ದು. ಯೇಸು ಪರಲೋಕದ ಬಾಗಿಲನ್ನು ತೆರೆದು ನಿನ್ನನ್ನ ಆಶೀರ್ವದಿಸ್ತಾರೆ. ಅದಕ್ಕೆ ಈ ಸಲದ ಉಪವಾಸ ಕೆಟ್ಟದ್ದನ್ನ ಬಿಡಿ, ಒಳ್ಳೆಯದನ್ನ ಸೇರಿಸಿ. ಒಂದು ಪೀಸ್ ಚಿಕನೋ ಮಟನ್ನೋ ತಿಂದ ತಕ್ಷಣ ಅಪರಾಧವಾಯಿತು ಅಲ್ಲ, ಬಿಡಿ, ಅದು ಬಿಡಿ. ಆ ಆಸೆಗಳನ್ನು ಬಿಡೋದು, ಆಸೆಗಳನ್ನು ಬಿಡೋದು. ಒಂದು ವಯಸ್ಸಿದೆ, ಅರವತ್ತು ಅರವತ್ತೈದು ವರ್ಷ ಆದ್ಮೇಲೆ ಮಾಡಬಾರ್ದು, ಸಭೆ ಒಪ್ಪಲ್ಲ.
ಹಠ ಮಾಡೋದು, ನನಗೆ ಇದು ಬೇಕೇ ಬೇಕು, ಅದಕ್ಕೆ ಉಪವಾಸ ಮಾಡ್ತೀನಿ, ಅದಕ್ಕೂ ಮಾಡಬೇಡಿ. ದೇವರ ಪ್ರೀತಿಗಾಗಿ ಮಾಡಿ. ಮನುಷ್ಯರನ್ನು ಪ್ರೀತಿಸಿರಿ, ದೇವರ ಪ್ರೀತಿ ನಿಮಗೆ ಸಿಗತ್ತೆ. ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಯೇಸುವಿನ ನಿಮ್ಮ ನಾಮದಲ್ಲಿ ಇದನ್ನು ನೋಡ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ. ಎಲ್ಲ ಕೇಡುಗಳಿಂದ ಬಿಡುಗಡೆ ಕೊಡಿ, ಎಲ್ಲ ಶಾಪದಿಂದ ಬಿಡುಗಡೆ ಕೊಡಿ, ದೆವ್ವ ಪೀಡೆ ಪಿಶಾಚಿಯ ಶಕ್ತಿಯಿಂದ ಬಿಡುಗಡೆ ಕೊಡಿ. ಇವರ ಕೈಗಳು ಕೊಡುವ ಕೈಯಾಗಲಿ, ಆಶೀರ್ವಾದದ ಕೈಯಾಗಲಿ. ಈ ಕೈಗಳನ್ನು ಸ್ವರ್ಗ ತೆರೆದು ಆಶೀರ್ವದಿಸಿರಿ. ಬಂದ ಕೇಡುಗಳು, ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸು ನಾಮದಲ್ಲಿ ಒಳ್ಳೆಯದಾಗಲಿ. ಆಮೇನ್. ನಾನು ಕೊನೆಯದಾಗಿ ಹೇಳೋದು, ದುಂದುಗಾರ ಮಗ ಅರ್ಧಕ್ಕೆ ನಿಂತಿದೆ ಸಿನಿಮಾ. ಯೇಸು ಮಹಿಮೆಗಾಗಿ ಪ್ರಪ್ರಥಮ ಬಾರಿಗೆ ಕನ್ನಡ ಚಲನಚಿತ್ರ ಬೈಬಲ್ ಆಧಾರ ದುಂದುಗಾರ ಮಗ ಅರ್ಧ ರೆಡಿ ಮಾಡಿದ್ದೀವಿ. ಇನ್ನು ಅರ್ಧ ನಿಮ್ಮ ಕೈನಲ್ಲಿದೆ. ಅರ್ಥ ಮಾಡ್ಕೊಂಡ್ರೆ ಸಾಕು. Praise the Lord. Hallelujah, hallelujah.